ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇರೋ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ CTET ಅಧಿಸೂಚನೆಯನ್ನು ಪ್ರಕಟಣೆ ಮಾಡಿದ್ದಾರೆ. ಕೇಂದ್ರದ ಮತ್ತು ಅನುದಾನ ರಹಿತ ಶಾಲೆಗಳ ಶಿಕ್ಷಕರ ನೇಮಕಾತಿಗೆ ಅರ್ಹತಾ ಪರೀಕ್ಷೆಯನ್ನು ಸೊ ಕೇಂದ್ರದವರು ಪ್ರಕಟಣೆಯನ್ನು ಮಾಡಿದ್ದಾರೆ. So Central Board of Secondary Education, CBSE ಅವರು ಸೊ ಈ ಒಂದು ಎಕ್ಸಾಮ್ಸ್ನ ನಡೆಸ್ಕೊಡ್ತಾರೆ. So CTET, Central Teachers Eligibility Test. So ಇದರ ಅಧಿಸೂಚನೆಯನ್ನು ಪ್ರಕಟಣೆಯನ್ನು ಮಾಡಿದ್ದಾರೆ. ಸೊ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಪ್ರಾರಂಭವಾಗಿದ್ದು, ಸೊ ಅಕ್ಟೋಬರ್ 16ನೇ ತಾರೀಕು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಎರಡು ಥರನಾದಂಥ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಸೊ ಒಂದು 1ರಿಂದ 5ನೇ ತರಗತಿ ಬೋಧಿಸಲು ಇಚ್ಛಿಸುವ ಪ್ರೈಮರಿ ಹಂತದವರು. ಸೊ ಅದೇ ರೀತಿ 6ರಿಂದ 8ನೇ ತರಗತಿ ಬೋಧಿಸಲು ಬಯಸುವ ಎಲಿಮೆಂಟರಿ ಹಂತದವ್ರನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಸೊ ಇಲ್ಲಿ KVS, NVS ಹಾಗೂ ಕೇಂದ್ರಾಡಳಿತ ಪ್ರದೇಶದ ಹಾಗೂ ಅನುದಾನ ರಹಿತ ಶಾಲೆಗಳ ಶಿಕ್ಷಕರ ನೇಮಕಕ್ಕೆ ಈ ಒಂದು ಅರ್ಹತಾ ಪರೀಕ್ಷೆಯನ್ನು ನಡೆಸ್ತಾರೆ. ಸೊ ಹಾಗೆಯೇ ರಾಜ್ಯ ಸರ್ಕಾರಗಳು ಕೂಡ ಈ ಪರೀಕ್ಷೆಯನ್ನು ಪರಿಗಣನೆಗೆ ತೆಗೆದುಕೊಳ್ತಾರೆ. ಸೊ ಅಂದರೆ ಈ ಎಕ್ಸಾಮ್ಸ್ನ ನಾವು ಏನಾದರೂ ಪಾಸ್ ಮಾಡಿದರೆ, ಸೊ ನಮಗೆ ಸ್ಟೇಟ್ ಗೌರ್ಮೆಂಟಿಗೂ ಕೂಡ ಇದು ಅಪ್ಲೈ ಆಗುತ್ತೆ, ರೈಟ್? ಸೊ ಹಾಗಾದರೆ OCTOBER 16ನೇ ತಾರೀಕು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಅದೇ ರೀತಿ ಅರ್ಜಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ಅಕ್ಟೋಬರ್ 21ರಿಂದ 25ರವರೆಗೂ ಕಾಲಾವಕಾಶ ಇರುತ್ತೆ. ಸೊ ಎಕ್ಸಾಮ್ಸ್ ಬಂದ್ಬಿಟ್ಟು ಡಿಸೆಂಬರ್ 1ನೇ ತಾರೀಕು ನಿಮಗೆ ಎಕ್ಸಾಮ್ಸ್ ನಡೆಯುತ್ತೆ. ಸೊ ಎಕ್ಸಾಮ್ ನಡೆಯೋಕ್ಕಿಂತ 2 ದಿನ ಮುಂಚಿತವಾಗಿ ನಿಮಗೆ ಏನಾಗುತ್ತೆ, ಸೊ ಹಾಲ್ ಟಿಕೆಟ್ನ ಸೊ ಒಂದು ಇಲಾಖಾ ವೆಬ್ಸೈಟಲ್ಲಿ ಪ್ರಕಟಣೆಯನ್ನು ಮಾಡ್ತಾರೆ. ಸೊ ರಾಜ್ಯದಲ್ಲಿ ನಾವು ಬೆಂಗಳೂರು ಮತ್ತು ಹುಬ್ಬಳ್ಳಿಯಲ್ಲಿ ಎರಡು ಕೇಂದ್ರಗಳನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ನಾವು ಎಕ್ಸಾಮ್ಸ್ನ ಬರಿಬೋದು, ಓಕೆನಾ? ರೈಟ್. ಸೊ ಹಾಗಾದರೆ 1ರಿಂದ 5ನೇ ತರಗತಿ ಬೋಧಿಸಲು ಇಚ್ಛಿಸುವ ಪರೀಕ್ಷಾರ್ಥಿಗಳಿಗೆ ಸೊ ಏನೇನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅಂತಂದರೆ, ಸೊ ದ್ವಿತೀಯ PUCಯಲ್ಲಿ ಶೇಕಡ 50ರಷ್ಟು ಅಂಕಗಳೊಂದಿಗೆ ತೇರ್ಗಡೆಯಾಗಿರಬೇಕು ಮತ್ತು ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದ 2 ವರ್ಷಗಳ ಡಿಪ್ಲೊಮಾ ಯಾವುದೇ ವಿಷಯದಲ್ಲಾದರೂ ಆಗಿರ್ಬೋದು. ಇದಲ್ಲದೆ ಅಂತಿಮ ಪರೀಕ್ಷೆಯಲ್ಲಿ ಓದುತ್ತಿರುವ ದ್ವಿತೀಯ PUC ಪೂರ್ಣಗೊಳಿಸಿ ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದ 4 ವರ್ಷಗಳ ಪದವಿ, ಅಂದರೆ B.Ed ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವವರು ಕೂಡ ಈ ಒಂದು ಎಕ್ಸಾಮ್ಸ್ಗೆ ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಹತೆ ಇದೆ ಅಂತ ಅರ್ಥ. ಓಕೆನಾ? ರೈಟ್. ಸೊ ಅದೇ ಥರ ದ್ವಿತೀಯ PUC ನಂತರ ಶಿಕ್ಷಣದಲ್ಲಿ ಡಿಪ್ಲೊಮಾ ಮಾಡುತ್ತಿರುವವರು ಮತ್ತು ಪದವಿ ನಂತರ ಪ್ರಾಥಮಿಕ ಶಿಕ್ಷಣದಲ್ಲಿ ಡಿಪ್ಲೊಮಾ ಪಡೆದಿರುವವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ 6ರಿಂದ 8 ಎಲಿಮೆಂಟರಿ ಬೋಧಿಸಲು ಏನೇನು ಅರ್ಹತೆ ಇದೆ ಅಂತಂದರೆ, ಸೊ ಪದವಿಯನ್ನು ಪಡೆದಿರಬೇಕು. ಸೊ ಎಲಿಮೆಂಟರಿ ಎಜುಕೇಷನಲ್ಲಿ ಡಿಪ್ಲೊಮಾ ಪಡೆದಿರಬೇಕು. ಅಲ್ಲದೆ ಅಂತಿಮ ಹಂತದ ಪರೀಕ್ಷೆಯನ್ನು ಎದುರಿಸುತ್ತಿರುವ, ಪ್ರಥಮ B.Ed ಅಭ್ಯಸಿಸುತ್ತಿರುವ ಮತ್ತು ದ್ವಿತೀಯ PUCಯಲ್ಲಿ 50% ಅಂಕಗಳೊಂದಿಗೆ ತೇರ್ಗಡೆಯಾಗಿ 4 ವರ್ಷದ ಎಲಿಮೆಂಟರಿ ಎಜುಕೇಷನ್ ಪದವಿಯನ್ನು ಪಡೆದಿರುವವರು ಅಥವಾ ಅಂತಿಮ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವವರು. ಸೊ ದ್ವಿತೀಯ PUCಯಲ್ಲಿ 50% ಅಂಕಗಳನ್ನು ಪಡೆದು ತೇರ್ಗಡೆಯಾಗಿ 4 ವರ್ಷದ BA, BSc ಅಥವಾ B.Ed, so BSc B.Ed ಪದವಿಯನ್ನು ಪಡೆದಿರುವವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಗೊತ್ತಾಯ್ತಲ್ಲ ವಿದ್ಯಾರ್ಹತೆ ಏನೇನಿದೆ ಅಂತ. ಸೊ ಅದೇ ರೀತಿ ಸೊ ಅರ್ಜಿ ಸಲ್ಲಿಸಲು ನಾವು 1ರಿಂದ 5 ಹಾಕ್ತೀವೋ ಅಥವಾ 6ರಿಂದ 8 ಹಾಕ್ತೀವೋ, ಸೊ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡಲ್ಲಿ ಸೊ ಸಾಮಾನ್ಯ ಮತ್ತು OBC ಅಭ್ಯರ್ಥಿಗಳಿಗೆ 1000 ರೂಪಾಯಿ ಶುಲ್ಕ ಇರುತ್ತೆ. ಹಾಗೆ SC ST ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತೆ. ಸೊ ಇನ್ ಕೇಸ್ ನಾವು 1ರಿಂದ 5 ಮತ್ತು 6ರಿಂದ 8 ಎರಡನ್ನೂ ಆಯ್ಕೆ ಮಾಡಿಕೊಂಡಲ್ಲಿ, ಎರಡೂ ಪತ್ರಿಕೆಗಳನ್ನು ಆಯ್ಕೆ ಮಾಡಿಕೊಂಡಲ್ಲಿ, ಸೊ ಜನರಲ್ ಮತ್ತು OBC ಅವರಿಗೆ 1200 ರೂಪಾಯಿ ಇರುತ್ತೆ, 1200 ರೂಪಾಯಿ ಇರುತ್ತೆ. ಸೊ ಅದೇ ರೀತಿ SC ST ಅಭ್ಯರ್ಥಿಗಳಿಗೆ 600 ರೂಪಾಯಿ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಸೊ ಇಲ್ಲಿ ಅವರು ಹೇಳಿರುವ ಹಾಗೆ ರಾಜ್ಯದ ಅಭ್ಯರ್ಥಿಗಳು ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದಾಗಿದೆ. ಸೊ ಅಲ್ಲದೆ ಕನ್ನಡದಲ್ಲಿಯೂ ಕೂಡ ಪರೀಕ್ಷೆಯನ್ನು ಬರೆಯಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಕನ್ನಡದ ಪರೀಕ್ಷೆ ಬರೆಯಲು ಬಯಸುವವರು ಅರ್ಜಿ ಸಲ್ಲಿಸುವಾಗ ಸೊ ನಮೂದಿಸಬೇಕಾದ ಕೋಡ್ ಸಂಖ್ಯೆ ಬಂದು 07, ಅಂದರೆ 7 ನಂಬರ್ 7ನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಸೊ ನಾವು ಕನ್ನಡದಲ್ಲೂ ಕೂಡ ನಮ್ಮ ಒಂದು ಪ್ರಶ್ನೆ ಪತ್ರಿಕೆ ಬರುತ್ತೆ, ಅದರಲ್ಲಿ ಕೂಡ ನಾವು ಉತ್ತರವನ್ನು ಬರಿಬೋದಾಗತ್ತೆ. ಸೊ ಇಷ್ಟೆಲ್ಲ ಮಾಹಿತಿ ಸೊ CTETಗೆ ಅಧಿಸೂಚನೆಯನ್ನು ಪ್ರಕಟಣೆ ಮಾಡಿದ್ದಾರೆ. ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ, ಹಾಗೆ ಅವ್ರಿಗೂ ಕೂಡ ಶೇರ್ ಮಾಡಿ. Thank you.